ನಮ್ಮ ಹೆಸರು Shekhar ಅಂತ, Harohalli taluk, Ramanagara ಜಿಲ್ಲೆ.
ಸರ್, ನೀವು ಇಲ್ಲಿ ಏನೇನ್ ಸಾಕಾಣಿಕೆ ಮಾಡ್ತಾ ಇದ್ದೀರಾ ಇವಾಗ?
ನಾವು ಕುರಿ ಸಾಕಾಣಿಕೆ ಮಾಡ್ತೀವಿ, ಮೇಕೆ ಸಾಕಾಣಿಕೆ ಮಾಡ್ತೀವಿ, ಕೋಳಿ ಸಾಕಾಣಿಕೆ ಮಾಡ್ತೀವಿ, ತಿರ್ಗಾ hasu sakanike ಮಾಡ್ತೀವಿ.
ಸರ್, ಈಗ ಹಸುನೆ ಅಂತ ಬಂದಾಗ ಫಸ್ಟು ಶೆಡ್ಡಿನ ನಿರ್ವಹಣೆ ಬೇಕಾಗುತ್ತೆ ಫಸ್ಟು.
ಹೌದು.
ಈಗ ನೀವು ಎಷ್ಟು ಹಸುಗಳನ್ನ ಇಲ್ಲಿ ಸಾಕಿದ್ದೀರಾ ಮತ್ತೆ ಈ ಶೆಡ್ಡಿನ ಸೈಜ್ ಎಷ್ಟಿದೆ ಇವಾಗ?
ಅದಲ್ಲ.
ನಾವು ಇಲ್ಲಿ ಸುಮಾರು ಇಲ್ಲ ಅಂದ್ರೂ 45 hasu ಗಂಟೆ ಸಾಕಿದ್ದೀವಿ.
ಸರ್, ಈಗ ಸೈಜ್ ಏನೈತೆ ಶೆಡ್ದು?
45 60 ಇದೆ
45 ಅಡಿ ಅಗಲ, 60 ಅಡಿ ಉದ್ದ.
ಉದ್ದ.
60 ಅಡಿ ಉದ್ದ ಐತೆ.
ಹಾಂ,
ಸರ್, ಈಗ ಎಷ್ಟು hasu ಐತೆ ಅಂತಂದ್ರೆ?
45 hasu ಇದೆ.
45 hasu ಇದೆ ಇವಾಗ. ಸರ್, ಇವಾಗ ಮೇವಿನ ನಿರ್ವಹಣೆನ ಹೆಂಗ್ ನೋಡ್ಕಂತೀರಾ ಈಗ?
ನಾವು ಮೇವಿನ ನಿರ್ವಹಣೆನ ಹಸುಗೆ ಅಂತಲೇ ಸೀಮೆ ಹುಲ್ಲು ಹಾಕಿದ್ದೀವಿ, ರಾಗಿ ಹುಲ್ಲಿದೆ. ನಾವು ಮುಸ್ಕಿನ ಜೋಳ ಬೆಳಿತೀವಿ, ಮುಸ್ಕಿನ ಜೋಳ ಹಾಕ್ತೀವಿ. ತಿರ್ಗಿ ಮತ್ತೆ ಏನಾಯ್ತು ಅಂದರೆ ತಿಂಡಿ ಈ ಜೋಳ ಕೊಡ್ತೀವಿ, ಮುಸ್ಕಿನ ಜೋಳದ ಪುಡಿ ಪುಡಿ ಮಾಡಿಕೊಡ್ತೀವಿ, ಚಕ್ಕೆ ಬುಸ ಕೊಡ್ತೀವಿ, ಕಡಲೆ ಹೊಟ್ಟು ಕೊಡ್ತೀವಿ, ಹಿಂಡಿ ಕೊಡ್ತೀವಿ. ಇದೆಲ್ಲ ಹಾಕಿ ನಾವು hasu ಸಾಕ್ತೀವಿ.
ಅಂದ್ರೆ ನೀವು 45 hasu ಇದೆ ಅಂದ್ರಲ್ಲ, ಅದರಲ್ಲಿ ಎಷ್ಟು ಅಂದ್ರೆ ದೊಡ್ಡವಾಗಿರೋ hasu ಇದಾವೆ, ಸಣ್ಣ ಹಾಲು ಕೊಡೋ ಎಷ್ಟಿದಾವೆ, ಸಣ್ಣ ಮರಿಗಳು ಎಷ್ಟು?
ಹಾಲು ಕೊಡೋವು 12 hasu ಇದೆ.
12 hasu ಇದೆ.
ಅದು ಮರಿಗಳು ಸುಮಾರು ನಿಮಗೆ ಮರಿಗಳು ನಾಟಿ ಹಸುಗಳು, ನಾಟಿ hasu ಒಂದು 6 ಇದೆ.
ಮರಿಗಳು ಎಷ್ಟಿದಾವೆ? ಹಾಂ,
ಈ ಮರಿಗಳು ಸಣ್ಣ ಕರುಗಳು ಒಂದು ಸುಮಾರು 22 ಇದೆ.
22 ಇದೆ. ಅಂದ್ರೆ ಎಲ್ಲ ಟೋಟಲ್ ನಾಟಿ ಎಲ್ಲ ಸೇರಿ 18 ಆಗುತ್ತೆ ಅಂತ.
ಇಲ್ಲ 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 ಇಲ್ಲ, 45 hasu ಇದೆ.
ಹಾಲು ಕೊಡೋ ಅಲ್ಲ ಅಲ್ಲ, 18 hasu ಹಾಲು ಕೊಡುತ್ತೆ ನಿಮ್ಗೆ
12 hasu, 12ರಿಂದ 15 hasu ಹಾಲು ಕೊಡುತ್ತೆ.
ಕೊಡುತ್ತೆ. ಡೇಗೆ ಎಷ್ಟು ಕೊಡುತ್ತೆ ಒಂದು ದಿನಕ್ಕೆ, ಒನ್ ಟೈಮ್ಗೆ?
ಒನ್ ಟೈಮ್ಗೆ. ಈಗ hasu ಸ್ವಲ್ಪ ಹುಷಾರಿರಲಿಲ್ಲ. ಈಗ ಏನಿಲ್ಲ ಅಂತಂದ್ರು ಡೈಲಿ ಬೆಳಿಗ್ಗೆ ಸಾಯಂಕಾಲ ಎರಡರಿಂದನೂ 60 ಲೀಟ್ರ್ ಫಸ್ಟು 100 ಲೀಟ್ರ್ ಮೇಲೆ ಹಾಕ್ತಾಯಿದ್ದು, ಈಗ 60 ಲೀಟ್ರ್ 70 ಲೀಟ್ರ್ ಹಾಲು ಹಾಕ್ತೀವಿ.
ಎಲ್ಲಿಗೆ ಹಾಕ್ತೀರಾ ಅಂದ್ರೆ?
ಡೈರಿಗೂ ಹಾಕ್ತೀವಿ, ಪ್ರೈವೇಟ್ನವರು ಬಂದು ತಗೋತಾರೆ.
ಡೈಲಿ ಬರ್ತಾರಾ ಏನೋ?
ಇಲ್ಲ, ನಾವೇ ತಗೊಂಡು ಹೋಗ್ತೀವಿ, ನಾವೇ ತಗೊಂಡೋಗಿ ಡೈರಿಗೆ ಹಾಕ್ತೀವ.
ನೀವೇ ತಗೊಂಡೋಗ್ತೀರಾ? ಅಂದ್ರೆ ಅದು ಯಾವುದು ಗೌರ್ಮೆಂಟ್ ಡೈರಿನಾ ಇಲ್ಲ private dairy?
Private dairy.
Dairy private dairy.
ಹಾಂ, ಇದೆ ಹಾರೋಹಳ್ಳಿಲಿದೆ.
ಎಲ್ಲಿದೆ ಅದು? ಆರೇಹಳ್ಳಿಲಿ ಇದೆ.
ಹಾಂ, ನಾವೇ.
ನೀವೇ ತಗೊಂಡೋಗ್ತೀರಾ? ಎಷ್ಟು ಕ್ಯಾನ್ ಆಗುತ್ತೆ ಅಂದ್ರೆ ಒಂದ್ ದಿನಕ್ಕೆ ಎಷ್ಟು ಕ್ಯಾನ್ ಆಗುತ್ತೆ ಹಾಲಿಂದ?
ಹಾಂ, 2 ಕ್ಯಾನು, ಬೆಳಿಗ್ಗೆ 2 ಕ್ಯಾನು, ಸಾಯಂಕಾಲ 2 ಕ್ಯಾನು.
ಬೆಳಿಗ್ಗೆ 2 ಕ್ಯಾನು, ಸಾಯಂಕಾಲ 2 ಕ್ಯಾನ್ ಆಗುತ್ತೆ.
ಹಾಂ,
ಎಲ್ಲ ಆಕಳು ಅಂದ್ರೆ ಎಲ್ಲಿಂದ ತಂದಿದ್ದಂದ್ರೆ?
ಹೌದಾ?
ಆಕಳುಗಳು ಎಲ್ಲಿಂದ ತಂದಿದ್ರಿ?
ನಾವು ಹಳ್ಳಿಗಳಿವೆ, ಹಳ್ಳಿಗಳಿಂದನೂ ಇವೆ, ಇಲ್ಲಿ ಹುಟ್ಟಿ ಬೆಳೆದಿರೋವು ಇವೆ.
ಹಳ್ಳಿಗಳು
ಎಲ್ಲ ನಾವು ತಗೋತಾ ಇರ್ತೀವಿ, ಮಾರ್ತಾ ಇರ್ತೀವಿ.
ತಗೊಂತಿರ್ತೀರಾ, ಮಾರ್ತಾ ಇರ್ತೀರಾ? ಅಂದ್ರೆ ಜಾಸ್ತಿ ಹಾಲು ಕೊಡೋ ಆಕಳು ಯಾವ್ದು ಅಂದ್ರೆ ಎಷ್ಟು ಕೊಡುತ್ತೆ?
HF.
HF ಆಕಳು ಎಷ್ಟು ಕೊಡುತ್ತೆ ಒಂದ್ ದಿನಕ್ಕೆ?
ಹಾಂ, HF ಏನಿಲ್ಲ ಅಂತಂದ್ರೆ 12 ಲೀಟ್ರು ಒನ್ ಟೈಮ್ಗೆ, 12 ಲೀಟ್ರು 15 ಲೀಟ್ರು ಕೊಡುತ್ತೆ.
15 ಲೀಟರ್ ಕೊಡುತ್ತೆ
ಹಾಂ, 15 ಲೀಟ್ರು ಒನ್ ಟೈಮ್ಗೆ.
ಒಂದ್ ಟೈಮಿಗೆ ಕೊಡುತ್ತೆ.
ಹಾಂ,
ಈಗ ನಾಟಿಗೂ HFಗೂ ಏನ್ ಡಿಫ್ರೆನ್ಸ್ ಬರುತ್ತೆ?
ನಾಟಿ hasu ಅಂತಂದರೆ ಅದು ನಾವು ನಾಟಿ hasu ಅಂತಂದರೆ ಅದು ನಾವು ಮಾರಾಟ ಮಾಡಲ್ಲ, ಅದು ನಾವು ಓನ್ ಮನೆಗೆ ಇಟ್ಕೋತೀವಿ. ತಿರ್ಗಿ ನಮಗೆ ಬೇಕಾದವ್ರು ಯಾರು ಇದ್ರೆ ನಾವು ಕೊಟ್ಕೋತೀವಿ ನಾಟಿ ಹಸುಗೆ ಹಾಲು.
ಈಗ ಫ್ಯಾಟು SNF ನಾಟಿ ಹಸುಲ್ ಜಾಸ್ತಿ ಅಂತಾರೆ.
ಹಾಂ, ನಾಟಿ ಹಸುಗೆ ಫ್ಯಾಟು ಜಾಸ್ತಿ ಇದೆ, ಅದು ಕೊಬ್ಬಿನಂಶ ಜಾಸ್ತಿ ಇರುತ್ತೆ ನಾಟಿ hasu. ತಿರ್ಗಾ ಇಲ್ಲಿ ಸೀಮೆ ಹಸುನಲ್ಲೇ ಜೆರ್ಸಿ ಅಂತ ಇದೆ, ಆ ಜೆರ್ಸಿ ಹಸುನಲ್ಲಿ ಅದರಲ್ಲೂ ಫ್ಯಾಟು ಜಾಸ್ತಿ ಇದೆ.
ಅಂದ್ರೆ ಹಾಲು ಕಡಿಮೆ ಕೊಡುತ್ತಲ್ಲ,
ಹಾಲು ಕಮ್ಮಿ ಕೊಡುತ್ತೆ ಜರ್ಸಿ, ಪ್ಲಾಟು ಜಾಸ್ತಿ ಕೊಡುತ್ತೆ ಪ್ಲಾಟ್.
ಫ್ಯಾಟ್ SNF ಜಾಸ್ತಿ ಕೊಡುತ್ತೆ. ಅಂದ್ರೆ ನಿಮ್ಮಲ್ಲೂ ಫ್ಯಾಟ್ SNF ಮುಖಾಂತರ ದುಡ್ಡು ಕೊಡೋದು, ಅಂದ್ರೆ ರೇಟ್ ಹಾಲಿನ ರೇಟ್
ಹೌದು, ಹಾಲಿನ ರೇಟು ಅಲ್ಲಿ ನಾವು ಇಲ್ಲಿಂದ ತಗೊಂಡೋಗ್ತೀವಲ್ಲ, ಯಾವ ರೀತಿ ಪ್ಲಾಟ್ ಬರ್ತದೋ ಅದ್ರ ಮೇಲೆ ರೇಟ್ ಹಾಕಿ ಕೊಡ್ತಾರೆ.
ದಿನ ಆ ಟೈಮಿಗೆ ಯಾವುದು ಎಷ್ಟು ಕೊಡ್ಬೋದು ಅಂದ್ರೆ ಎಷ್ಟು ನಿಮಗೆ ಎಷ್ಟು ಸಿಕ್ಕಿದೆ ಇದುವರೆಗೂ?
ಎಷ್ಟು ಕೊಡ್ತದೆ ಅಂತಂದರೆ ಲೀಟ್ರಿಗೆ 35 ರೂಪಾಯಿ ಸಿಗುತ್ತೆ, 36 ರೂಪಾಯಿ ಸಿಗುತ್ತೆ. ಕೆಲವು ಟೈಮ್ ಪ್ಲಾಟ್ ಇಲ್ಲ ಅಂದರೆ 33 ರೂಪಾಯಿ, 34 ರೂಪಾಯಿ ಎಲ್ಲ ಸಿಗುತ್ತೆ.
ಜಾಸ್ತಿ ಅಂದ್ರೆ 35 ರೂಪಾಯಿನೇ ನೀವು ಕೊಡಿರೋದು.
35 ರೂಪಾಯಿ.
ಎಷ್ಟು ವರ್ಷ ಆಯ್ತು ಅಂದ್ರೆ ನೀವು ಡೈರಿ ಸ್ಟಾರ್ಟ್ ಮಾಡಿ?
ನಾವು ಡೈರಿ ಕೊಟ್ಟು ಆಗಲೇ 18ರಿಂದ 20 ವರ್ಷ ಆಗಿದೆ.
20 ವರ್ಷ ಆಗಿದೆ. ಅಂದ್ರೆ ಮುಂಚೆ ಸ್ಟಾರ್ಟ್ ಮಾಡಿದಾಗ ಎಷ್ಟು hasu ಇದ್ವು ನಿಮಗೆ?
ಮುಂಚೆ ಸ್ಟಾರ್ಟ್ ಮಾಡಿದಾಗ ನಾವು ತಂದಿತ್ತು ನಾವು 6 hasu ತಂದ, 6 hasu ತಂದ.
6 hasu ತಂದಿದ್ದು. 6 ಹಸುವಿಂದ ನೀವು ಇಷ್ಟು
ಈಗ ಇಷ್ಟು hasu ಇದೆ.
ಸರ್, ಈಗ ಹೊಸದಾಗಿ ಯಾರು hainugarike ಶುರು ಮಾಡ್ಬೇಕು ಅನ್ಕೊಂಡ್ರೆ ಈಗ ಫಸ್ಟ್ ಶೆಡ್ ನ ನಿರ್ಮಾಣ ಮಾಡ್ಬೇಕು. ಸೊ ಯಾವ ರೀತಿ ಒಂದೊಂದು ಟಿಪ್ಸ್ ಅನ್ನ ನೀವೇನಾದ್ರೂ ಕೊಡ್ಬೇಕು ಅನ್ಕೊಂಡ್ರೆ
ಅವ್ರು ಎಷ್ಟು hasu ಕಟ್ತಾರೆ ಅದ್ರ ಮೇಲೆ ಶೆಡ್ಡು ನಿರ್ಮಾಣ ಮಾಡಬೇಕು. ಅವ್ರು ಇಷ್ಟು hasu ಈಗ ಒಂದು 10 hasu ಕಟ್ತೀನಿ ಅಂತ ಅಂದರೆ ಅಗಲ ಒಂದು 40, ಉದ್ದ ಒಂದು 60 70 ಇರಬೇಕು ಅಂತ ಅಂದ್ಬಿಟ್ಟು ನಾವು ಆ ಥರ ನಿರ್ಮಾಣ ಮಾಡಿ ಹಸುಗಳಿಗೆ ಎಲ್ಲ ರೀತಿಯಲ್ಲೂ ಗಾಳಿ ಆಡ್ಕೊಂಡು ಆರೋಗ್ಯವಾಗಿರ್ತವೆ. ಏಕೆಂದರೆ ಶೆಡ್ಡು ಯಾವುದೇ ರೀತಿ ನಾವು ಮನೆ ಕಟ್ತಂಗೆ ಕಟ್ಟಬಾರ್ದು, ಓಪನ್ ಶೆಡ್ ಇರಬೇಕು.
ಅದಕ್ಕೆ ನೀವು ಓಪನ್ ಈಗ ಶೆಡ್ ಮಾಡಿದ್ದೀರಿ ಇವಾಗ.
ಓಪನ್ ಶೆಡ್ ಇರುತ್ತೆ. ನಾವು ಫಸ್ಟ್ ಇದೇ ರೀತಿ ನಾವು ಫುಲ್ ಶೆಡ್ಡು ಫುಲ್ ಕವರ್ ಮಾಡಿ ಒಳಗಡೆ ಹಸುಗೆ ಯಾವುದೇ ರೀತಿ ಗಾಳಿ ಬೆಳಕಿಲ್ದೆ ಹೋದಾಗ ಮಾಡಿದ್ದು. ಅವಾಗ ತುಂಬ hasu ಹುಷಾರು ತಪ್ಪಿಟ್ಟು ಹಾಲು ಕೊಡ್ತಾ ಇರಲಿಲ್ಲ. ಈಗ ಓಪನ್ ಶೆಡ್ ಮಾಡಾದ್ಮೇಲೆ ನಮಗೆ hasu ಎಲ್ಲ ಚೇತರಿಸ್ಕೊಂಡು ಎಲ್ಲ ಹಸುನು ಎಲ್ಲ ತುಂಬ ಚೆನ್ನಾಗಿ ಹಾಲು ಕೊಡ್ತವೆ, ಎಲ್ಲ ಆರೋಗ್ಯವಾಗಿದ್ದಾವೆ. ನೋಡಿ, ನಾವು ಹಸುಗಳನ್ನ ನಾವು ನೋಡ್ಕೊಳ್ಳೋದ್ರ ಮೇಲೆ ಇರುತ್ತೆ. ನಾವು ಯಾವ ರೀತಿ ಫುಡ್ ಕೊಡ್ತೀವಿ ಆ ರೀತಿ ಹಸುಗಳು ಹಾಲು ಕೊಡುತ್ತೆ.
ಫುಡ್ ಯಾವ ತರ ಕೊಡ್ತೀರಾ ನೀವು? ಅಷ್ಟೇ
ನಾವು ಫುಡ್ಡು ಬೆಳಗಿನ ಜಾವ 4 ಗಂಟೆ 4:30ಗೆ ನಾವು ಫುಡ್ಡು ಇಡ್ತೀವಿ.
ಏನ್ ಫುಡ್ ಅದು ಅಂದ್ರೆ
ಅದೇ ಕಡಲೆ ಒಟ್ಟು, ಚಕ್ಕೆ ಬೂಸ, ಜೋಳ, ಹಿಂಡಿ.
ಅದೆಲ್ಲ ತಗೊಂಬರ್ತೀರಾ ನಿಮ್ಮ ಮನೇಲೆ ಪ್ರಿಪೇರ್ ತಗೊಂಬರ್ತೀರಾ?
ಇಲ್ಲ ಇಲ್ಲ, ತಗೊಂಡು ಬರ್ತೇವೆ, ಇದು ಬಿದ್ದರೆ ಈ ಗಂಜಲ ಏನಾದ್ರು ಹೋದ್ರೆ ಅದು ಯಾವುದೇ ರೀತಿ ಅಲ್ಲಿ ನಿಂತ್ಕೊಳ್ಳಲ್ಲ, ಅದು ಯಾವುದೇ ರೀತಿ ಅಲ್ಲಿ ನಿಂತ್ಕೊಳ್ಳಲ್ಲ. ಎಲ್ಲ ಹರ್ಕೊಂಡು ಬಂದು ಇದೊಂದು ಹೊಲಕ್ಕೆ ಬಿಟ್ಟಿದ್ದೀವಿ, ಆ ಹೊಲಕ್ಕೂ ಹೊಲದೊಳಕ್ಕೆ ಹೋಗುತ್ತೆ.
ಈಗ ಸ್ಲೋಪ್ ಮಾಡ್ಕೊಂಡಿರೋದು ಅದಕ್ಕೆ.
ಹಾಂ ಹಾಂ, ಸ್ಲೋ ಮಾಡಿರೋದು ಅದು ಅದಕ್ಕೇನೆ.
ಸರ್, ಈಗ ಮ್ಯಾಟ್ ಹಾಕಿದ್ದೀರಲ್ವಾ, ಈಗ ಮ್ಯಾಟ್ ಹಾಕಿನೂ ಆಕಳು ಸಾಕ್ಬೋದಾ ಅಥವಾ ಮ್ಯಾಟ್ ಹಾಕ್ದಲ್ಲೇನು
ಮೇಟ್ ಹಾಕಿರೋದು ಅನುಕೂಲ.
ಹಾ ಹಾ
ಯಾವುದೇ ರೀತಿ ಹಸುಗಳಿಗೆ ಗಾಯ ಆಗಲ್ಲ, ಮಂಡಿ ನೋವು ಬರಲ್ಲ, ಆರಾಮಾಗಿ ಮಲಿಕತ್ತವೆ. ಯಾವುದೇ ರೀತಿ ಹಸುಗಳಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ.
ಅಂದ್ರೆ ಮ್ಯಾಟ್ ಎಲ್ಲಿಂದ ತಗೊಂತೀರಾ?
ನಾವು ಮ್ಯಾಟಿಂದ ಡೈರಿಗೆ ಇನ್ಫಾರ್ಮ್ ಮಾಡ್ತೀವಿ, ಡೈರಿಯಿಂದ ಯಾರು ಕೊಡ್ತಾರೆ, ಇಲ್ಲ ನಾವೇ ಹೋಗಿ ಕಂಪ್ನಿಲಿ ಹೋಗಿ ತಗೊಂಡು ಬರ್ತೀವಿ.
ಎಷ್ಟು ಬೀಳುತ್ತೆ ಒಂದು ಮ್ಯಾಟ್?
ಇದು 1200 ರೂಪಾಯಿ ಬೀಳುತ್ತೆ ಒಂದು ಮ್ಯಾಟು.
ಓಕೆ,
ಸರ್, ಈಗ ಇಷ್ಟೊಂದು ಹಸುಗಳನ್ನ ಕಟ್ಟಿದ್ದೀರಲ್ಲ, ಈಗ ಕಟ್ಟಿರೋದಕ್ಕೆ ಫಸ್ಟ್ ಇವಾಗ ಸೇಫ್ಟಿ ನೋಡ್ಕೋಬೇಕು ನೀವು. ಇವಾಗ ಸೇಫ್ಟಿ ಏನ್ ಮಾಡ್ಕೊಂಡಿದ್ದೀರಿ ಈಗ?
ಹಸ್ಗಳು ಕಟ್ಟಿರೋದಕ್ಕೆ ಕ್ಯಾಮ್ರಾ ಇದೆ,
ಹಾ
ಕ್ಯಾಮ್ರಾ ಇದೆಯಾ?
ಹಾಂ, ಕ್ಯಾಮ್ರಾ ಇಟ್ಟಿದ್ದೀವಿ. ತಿರ್ಗಿ ನಾವೆಲ್ಲ ಇಲ್ಲೇ ಓಡಾಡ್ಕೊಂಡು 11 ಗಂಟೆ 12 ಗಂಟೆ ಗಂಟೆ ನಾವಿರ್ತೀವ,
ಅಂದ್ರೆ ಈಗ ಇದುವರೆಗೂ ಯಾವುದು ಆ ಥರ ಆಗಿಲ್ಲ.
ಯಾವುದೂ ಆಗಿಲ್ಲ.
ಸರ್, ಇವಾಗ ಮೇವಿನ ನಿರ್ವಹಣೆ ಅಂತ ಮಾಡಿದ್ರಿ. ಇವಾಗ ಈಗ ಇಷ್ಟು ಹಸುಗಳಿದಾವೆ, ಇಷ್ಟು ಹಸುಗಳಿಗೆ ನಿಮಗೆ ಮೇವು ನಿರ್ವಹಣೆ ಮಾಡ್ಬೇಕು ಅಂತಂದ್ರೆ ಜಮೀನ್ ಬೇಕಾಗತ್ತೆ. ಈಗ ಇಷ್ಟು ಹಸುಗೆ ಎಷ್ಟು ಜಾಗದಲ್ಲಿ ನೀವು ಮೇವನ್ನ ಬೆಳ್ಕೊಂತ ಇದ್ದೀರಿ?
ನಾವೊಂದು 2 ಎಕರೆಯಲ್ಲಿ ನಿರ್ವಹಣೆ ಮಾಡಬೇಕು, ಬ್ಯಾಚ್ ಬೈ ಬ್ಯಾಚು ಮಾಡಿ.
ಬ್ಯಾಚ್ ಬೈ ಬ್ಯಾಚ್ ಮಾಡ್ಕೊಂತ ಇದ್ದೀರಿ? ಬ್ಯಾಚ್
ಒಂದು ಕಡೆ ರಾಗಿ ಹಾಕಿರ್ತೀವಿ, ಒಂದು ಕಡೆ ಸೀಮೆ ಹುಲ್ಲು ಹಾಕಿರ್ತೀವಿ, ಇನ್ನೊಂದು ಕಡೆ ಇದು ಜೋಳ, ಮುಸ್ಕಿನ ಜೋಳ ಹಾಕಿ ಒಣ ಹುಲ್ಲು ಹಾಕ್ತೀವಿ.
ಒಣ ಹುಲ್ಲು ಕೊಡೋದೇ ಇಲ್ವಾ ನೀವು? ಹಾಕ್ತೀರಾ?
ಒಣಹುಲ್ಲ.
ಅದೇ ರಾಗಿ, ರಾಗಿ ಹುಲ್ಲು ಆ ಥರ
ರಾಗಿ ಒಣಗಿದ್ಮೇಲೆ ಕೊಡ್ತೀರಾ?
ಹಾ ಹಾ ಹಾ
ಇದು ಚಾಪ್ ಕಟರ್ ಅಂತದೆಲ್ಲ ಯೂಸ್ ಮಾಡ್ತೀರಾ ನೀವು ಕಟ್ ಮಾಡೋದಕ್ಕೆ?
ಆ ಥರ. ಹಾಂ, ಕಟ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀವಿ.
ಕಟ್ ಮಾಡಿದ್ದೆ ಬೆಸ್ಟ್ ಅಂತೀರಾ ಇಲ್ಲ ಹಂಗೆ ಉದ್ದ ಉದ್ದ ಕಟ್ ಮಾಡಿದ್ದೆ ಬೆಸ್ಟ್?
ಇಲ್ಲ, ಕಟ್ ಮಾಡೋದು ಬೆಸ್ಟು. ಯಾವುದೇ ರೀತಿ ಅವಾಗ ಹುಲ್ಲು ವೇಸ್ಟ್ ಆಗಲ್ಲ.
ಅದರಿಂದ ಅಂದ್ರೆ ಹಸೆ ಹುಲ್ಲಿಂದ ಜಾಸ್ತಿ ಇಳುವರಿ ಬರುತ್ತಾ ಹಾಲಿಂದ ಅಥವಾ ಒಣ ಹುಲ್ಲಿಂದ? ನೀವು ಎರಡು
ಎರಡೂ ಹಾಕ್ಬೇಕು, ಎರಡು. ಈಗ ಹಸಿ ಹುಲ್ಲಿನೇ ಹಾಕ್ಬಿಟ್ರೆ ಡಿಗ್ರಿ ಬರಲ್ಲ. ಒಂದು ಟೈಮು ಎರಡು ಟೈಮ್ ಒಣಹುಲ್ಲು ಹಾಕ್ಬೇಕು, ಇನ್ನೊಂದು ಟೈಮು ಹಸಿ ಹುಲ್ಲು ಹಾಕ್ಬೇಕು.
ಹಸೆ ಹುಲ್ಲೇ ಆಗ್ಬೇಕು.
ಹಸಿ ಹುಲ್ಲು ಹಾಕ್ಬೇಕು. ಹಸಿ ಹುಲ್ಲೇ ಹಾಕ್ತೀವಿ ಅಂತಂದರೆ ಡಿಗ್ರಿ ಬರಲ್ಲ, ಪ್ಲಾಟ್ ಬರಲ್ಲ, ಬರಲ್ಲ.
ಫ್ಯಾಟು ಡಿಗ್ರಿ ಏನು ಬರ.
ಸರ್, ಈಗ ನಿಮ್ಮ ಇಷ್ಟು ಹಸುಗಳು ಇದಾವೆ ಇವಾಗ. ಈಗ ಏನ್ ಮಾಡ್ತಿದ್ರೆ ಕೈಯಲ್ಲಿ ಹಾಲು ಕರಿತಾ ಇದ್ದಾರೆ ಇವಾಗ ಅವರು. ಈಗ ಕೈಯಲ್ಲಿ ಹಾಲು ಕರಿಯೋದು ಬೆಟರಾ ಅಥವಾ ಮಿಷಿನ್ ಇಟ್ಕೊಂಡು ಹಾಲು
ಸರ್, ಕೈಯಲ್ಲಿ ಹಾಲು ಕರಿಯೋದು ಬೆಟರ್ ಸರ್.
ಕೈಯಲ್ಲಿ?
ಕ್ಲೀನಾಗಿ ಹಾಲು ಬರುತ್ತೆ. ಮಿಷಿನಲ್ಲಿ ಹಾಕಿದ್ರೆ, ಮಿಷಿನ್ ಹಾಕಿದ್ರೆ ತಿರ್ಗಿ ಮಿಷಿನ್ ಕಳೆದ ತಕ್ಷಣ ತಿರ್ಗಿ ಕೈನಲ್ಲಿ ಕರಿಬೇಕು.
ಮತ್
ಆವಾಗ ಮಿಷಿನಲ್ಲಿ ಹಾಕ್ಬಿಟ್ರು ಇದು ಮಾಡಿದ್ರೆ ಹಸ್ಗಳಿಗೆ ಬಾವು ರೀತಿ ಆಗೋಯ್ತವೆ, ಸರಿಯಾಗಿ ಹಾಲು ಫ್ರೆಶ್ ಆಗಲ್ಲ.
ನೀವು ಕಾಮನ್ ಆಗಿ ನೋಡಿರೋ ರೋಗ ಯಾವ್ದು ಹಸುಗಳಿಗೆ ನಿಮ್ದು ಇದ್ರ ಶೆಡ್ ಅಲ್ಲಿ ಯಾವ ರೋಗ ಬರುತ್ತೆ?
ರೋಗ ರೋಗ ಇದು ಗೆರ್ಸ್ಲು ಬರುತ್ತೆ, ಬಾವು. ಹಾಲು ಕರೀಲಿಲ್ಲ ಅಂದ್ರೆ ಬಾವು ಇಷ್ಟೇ. ಅದು ಬಿಟ್ಟರೆ ನಮ್ಮ ಹಸುಗೆ ಇನ್ಯಾವುದು ಬಂದಿಲ್ಲ, ಯಾವುದು
ಇನ್ಯಾವುದು ಬರಲ್ಲ.
ಈಗ ನೊಣ ಸೊಳ್ಳೆ ಅದಕ್ಕೆ ನೊಣ ಸೊಳ್ಳೆ ಅದನ್ನೆಲ್ಲ ಯಾವ ರೀತಿ
ಬಂದಿಲ್ಲ. ಗೆರ್ಸ್ಲು ಯಾವ ರೀತಿ ಅಂತಂದ್ರೆ ನಾವು ಸೊಳ್ಳೆ ಔಷಧಿ ತಂದು ಮಾಡ್ಕೊತೀವಿ. ಸೊಳ್ಳೆ ಔಷಧಿ, ನೊಣ್ಣಿನ ಔಷಧಿ ಎಲ್ಲವೂ ಒಂದೇ ಇದೆ. ಅದು ಬೆಳಗ್ಗೆ ಸಾಯಂಕಾಲ ನಾವು ಹಸುಗೆ ಹೊಡಿತಾ ಇರ್ತೀವಿ, ಪಂಪಲ್ಲಿ ಸ್ಪ್ರೇ ಮಾಡ್ತೀವಿ.
ಸ್ಪ್ರೇ ಮಾಡ್ತೀರಾ? ಆಮೇಲೆ
ಅದರಿಂದ ಏನ್ ಬರಲ್ಲ.
ಹತ್ತಿರದ ಯಾವುದೇ ರೀತಿ ಇಲ್ಲಿ ಸೊಳ್ಳೆ ಆಗಲಿ ನೊಣ ಆಗಲಿ ಬರಲ್ಲ.
ಅಲ್ಲ ಸರ್, ಈಗ ಎಲ್ಲ ಆಕಳುಗಳು ಹೆಣ್ಗರ ಹಾಕುತ್ತಾ ಬರೀ ಗಂಡುಗರನೇ ಹಾಕುತ್ತಾ? ಅಂದ್ರೆ ನಿಮ್ ಸರ್
ಹೆಣ್ಗರನೂ ಆಗುತ್ತೆ, ಗಂಡುಗರನೂ ಆಗುತ್ತೆ.
ಅಲ್ಲ, ಕೆಲವು ಕಡೆ ಏನ್ ಮಾಡಿಸ್ತಾರೆ ಅಂದ್ರೆ ಈ 8-10 ಆಕಳ ಇರೋ ಕಡೆ ನಾನ್ ಕೇಳಿರೋದಂದ್ರೆ 8 ಅವರು ಸೆಕ್ಸಿಡ್ ಸೆಮೆನ್ ಅಂತ ಮಾಡಿಸ್ತಾರೆ, ಅಂದ್ರೆ ಹೆಣ್ಗರು ಅಷ್ಟೇ ಹುಟ್ಟೋ ತರ. ಆ ತರ ಏನ್ ಮಾಡ್ಸಲ್ವಾ ನೀವು?
ನಾವು ಅದೇನು ಮಾಡಿಸಿಲ್ಲ ಸರ್. ಯಾಕಂದ್ರೆ ನಾವು ಇಲ್ಲಿ hasu ಸಾಕಬೇಕು, hasu sakanike ಮಾಡಬೇಕು, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮಾಡಬೇಕು, ಮಾಡ್ತಾ ಇದ್ದೀವಿ.
ಈಗ ಹಸುದು ಕ್ಲೀನಿಂಗು ಮತ್ತೆ ಕೊಟ್ಟಿಗೆ ಕ್ಲೀನಿಂಗ್ ಯಾವ ರೀತಿ ಮಾಡ್ತೀರಾ ನೀವು?
ಎಷ್ಟು
ನಾವು hasu ಕ್ಲೀನ್ ನಾವು ಪೈಪಲ್ಲಿ ನೀರು ಇಡ್ತೀವಿ.
hasu ಕ್ಲೀನಿಂಗ್ ಎಷ್ಟು ಸಲ ಮಾಡ್ತೀರಾ?
ಹಾಂ ಹಾಂ,
ದಿನಕ್ಕೊಂದ್ಸಲಿನೋ ವಾರಕ್ಕೊಂದ್?
ದಿನ ಎಷ್ಟು
ದಿವಸಕ್ಕೆ ಎರಡು ಟೈಮು, ದಿವಸಕ್ಕೆ ಎರಡು ಟೈಮ್, ಬೆಳಿಗ್ಗೆ ಸಾಯಂಕಾಲ.
ದಿವಸಕ್ಕೆ ಎರಡು ಟೈಮ್ hasu ಕ್ಲೀನಿಂಗ್, ಬೆಳಿಗ್ಗೆ ಸಾಯಂಕಾಲ. ಕೊಟ್ಟಿಗೆನೂ ಅಷ್ಟೇ, ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್, ಎರಡು ಟೈಮ್.
ಹಾಂ, ಬೆಳಿಗ್ಗೆ ಸಾಯಂಕಾಲ ಮಿಶ್ರಣ ಮಾಡ್ತೀವಿ. ಕಡಲೆ ಹೊಟ್ಟು ಜೊತೆಗೆ ಚಕ್ಕೆ ಬೂಸ ಮಿಶ್ರಣ ಮಾಡ್ತೀವಿ.
ಅದಕ್ಕೆ ಚೆಕ್?
ಚಕ್ಕೆ ಬೂಸದ ಜೊತೆಗೆ ಜೋಳದ ನುಚ್ಚು ಮಿಶ್ರಣ ಮಾಡ್ತೀವಿ. ತಿರ್ಗಾ ಅದಾಯ್ತು ಅಂದರೆ ಹಿಂಡಿ ಮಿಶ್ರಣ ಮಾಡ್ತೀವಿ. ತಿರ್ಗಾ ಅಲ್ಲಿ ರಾಗಿ ಹುಳ್ಳಿ ಎರಡೂ ಮಿಕ್ಸ್ ಮಾಡಿ ಕೆಲವು ವೀಕ್ ಇರ್ತಾವಲ್ಲ ಹಸುಗಳು, ಕರುಗಳು ಹಸುಗಳು, ಅವಕ್ಕೆ ಹಾಕ್ತೀವಿ. ಇದು
ಇವು ಅಷ್ಟು ಮಿಶ್ರಣ ಮಾಡಿ ಕೊಡ್ತೀರಾ ಒಂದಿನ ಒಂದ್ಸತಿಗೆ?
ಕೊಡ್ತೀವಿ.
ಒಂದೇ ಸಲ ಕೊಟ್ಬಿಡ್ತೀರಾ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು?
ಒಂದು ಸತಿ ಒಂದು ಹಸುಗೆ ಹಾಕಿ ಅರ್ಧ ಡಬ್ಬು ಒಂದು 6 kg 7 kg ಅಷ್ಟು ಹಾಕಿ ಅವಕ್ಕೆ 2 ಬಿಂದಿಗೆ ನೀರು ಹಾಕಿ ಕೊಡ್ತೀವಿ.
ನೆನ್ಸಲ್ಲ, ಆ ಮೂಮೆಂಟಲ್ಲಿ ಮಾತ್ರ ನೀರಾಗಿ ಕೊಡ್ತೀರಾ.
ಹಾಂ ಹಾಂ,
ಸರ್, ಈಗ ಮೇಕೆ ಸಾಕಾಣಿಕೆ ಬಗ್ಗೆ ಹೇಳಿಕೆ.
ನಮಗೆ ತುಂಬ ಇದರಿಂದ ಅನುಕೂಲ ಆಗ್ತದೆ.
ಹಾ,
ವರ್ಷಕ್ಕೆ ಏನಿಲ್ಲ ಅಂತ ಅಂದ್ರೂ 40ರಿಂದ 50 ಮರಿ ನಾವು ಮಾರಾಟ ಮಾಡ್ತೀವಿ.
ಈಗ ಯಾರು ಬೇಕು ಅಂತ ಅನ್ಕೊಂಡ್ರೆ ಈ ವಿಡಿಯೋನ ನೋಡಿ ಬಂದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ ಕೊಡ್ತೀವಿ.
ಕೊಡ್ತೀರಾ ಇವಾಗ? ಸರ್, ಇವಾಗ ಯಾವ ವಯಸ್ಸಿಂದ ಮರಿ, ಸಣ್ಣ ಮರಿಯಿಂದನೂ ದೊಡ್ಡ ಮರಿವರೆಗೂ ಇದೆ ನಿಮ್ಮ ಹತ್ರ?
ಇದೆ.
ಇದೆ. ಬರೇ ಮೇಕೆ ಸಾಕಾಣಿಕೆ ಇದೆಯಾ, ಕುರಿ ಎಲ್ಲ ಮಿಕ್ಸು
ನಮ್ಮದು ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, hasu sakanike ಎಲ್ಲ ಇದೆ.
ಎಲ್ಲ ಇದೆ?
ಹಾಂ,
ಸರ್, ಇವಾಗ ಇದು ಯಾವ ಬ್ರೀಡ್ ಸರ್ ಇದು?
ಇದು ನಾಟಿ, ನಾವು ನಾಟಿ ತಳಿ ಅಂತೀವಿ.
ಯಾವ ತಳಿ ಅದು?
ನಾವು ಈ ಕಡೆ ನಮ್ಮ ಕಡೆ ನಾಟಿ ಕುರಿಗಳು ನಮ್ಮ ಕಡೆ. ಈ ಮೇಕೆಗಳಿವೆ ಅಲ್ಲ, ಮೇಕೆ ಮಾಂಸಕ್ಕೆ ಜಾಸ್ತಿ ಬೆಲೆ, 750, 800. ಈ ಕುರಿ ಇವಕ್ಕೆ 550, 600 ರೂಪಾಯಿ ಇದೆ.
ನೀವು ಸಣ್ಣ ಕುರಿ ಮರಿ ತಗೊಂಡಾಗ ಎಷ್ಟಿರುತ್ತೆ ಅದು?
ನಾವು ಸಣ್ಣ ಕುರಿ ಮರಿ ತಗೊಂಡಾಗ 2000, 3000 ರೂಪಾಯಿ ತಗೋತೀವಿ.
ಎಷ್ಟು ಮಂತ್ ಅಂದ್ರೆ ಎಷ್ಟು ವರ್ಷದ ಇರುತ್ತೆ? ಇಲ್ಲ ಎಷ್ಟು?
ಹಾಲು ಬಿಡುತ್ತಲ್ಲ 4 ತಿಂಗಳು 5 ತಿಂಗಳು, ಹಾಂ, ಅಲ್ಲಿಂದ ಸಾಕತ್ತೀವಿ.
5 ತಿಂಗಳು ತಗೊಂಡು ಅಲ್ಲಿಂದ ಸಾಕೊಂತ ಬರ್ತೀರ. ಎಷ್ಟು ವರ್ಷ ಆದ್ಮೇಲೆ ಮಾರ್ತೀರ ಅದನ್ನ?
ಅದು ನಮ್ಮ 1 ವರ್ಷ 2 ವರ್ಷ ಆದ ತಕ್ಷಣನೇ ಮಾರ್ಬಿಡ್ತೀವಿ.
2 ವರ್ಷ ಆದ ಕೂಡಲೇ ಅಷ್ಟೊತ್ತಿಗೆ ಅದು ಎಲ್ಲ ಮೈಕೈ ತುಂಬ್ಕೊಂಡು.
2 ವರ್ಷ ಅದಾದ್ಮೇಲೆ ಮಾರ್ಬಿಡ್ತೀವಿ. ಅಷ್ಟು ವರ್ಷಕ್ಕೆ ನಾವು ಕೆಲವು ಕುರಿ ಇದ್ರ ಮೇಲೆ ಸೈಜ್ ಮೇಲೆ ಬೆಳವಣಿಗೆ ಮೇಲೆ ಹೋಗ್ತವೆ. 18,000 ಕೊಡ್ತೀವಿ, 20,000 ಕೊಡ್ತೀವಿ, 22,000 ಕೊಡ್ತೀವಿ, ಲಾಸ್ಟ್ 25,000 ರೂಪಾಯಿಗೂ ಕೊಟ್ಟಿದ್ದೀವಿ ಒಂದೊಂದು ಮೇಕೆಗಳು.
ನೀವು ಜಾಸ್ತಿ ಕುರಿ ಎಷ್ಟು ಕಟ್ಟಿರೋದು ಅಂದ್ರೆ ಒಂದ್ಸತಿಗೆ
ಜಾಸ್ತಿ ಕುರಿ ಸುಮಾರು ಇಲ್ಲ ಅಂತಂದ್ರು 60-70 ಕುರಿ ಇರುತ್ತೆ.
60-70 ಕುರಿ
60-70 ಕುರಿ.
60-70 ಕುರಿ ಇರುತ್ತೆ. ಈಗೆಲ್ಲ ಕೊಟ್ಟು ಮಾರಾಟ ಮಾಡಿದ್ದೀವಿ. ಮಾರಾಟ ಬಂದವರು ತಗೋತಾ ಇರ್ತಾರೆ, ಅವ್ರಿಗೆ ಮಾರಾಟ ಮಾಡ್ತೀವಿ,
ಇವಾಗ ಬಂದ್ರು ನೀವು ಕೊಡ್ತೀರಾ?
ಕೊಡ್ತೀವಿ.
ಸರ್, ಈಗ ಈ ಮೇಕೆಗಳಿಗೆ ಏನು ಇದು ಮೇವಿನ ನಿರ್ವಹಣೆ?
ಮೇಕೆಗಳಿಗೆ ಅದನ್ನೇ ಹುಲ್ಲು ಮಿಷಿನ್ ಕಟ್ ಮಾಡಿ ಹೇಳೋದಲ್ಲ, ಸೀಮೆ ಹುಲ್ಲ ಕಟ್ ಮಾಡಿ ಹಾಕ್ತೀವಿ, ರಾಗಿ ಹುಲ್ಲು ಹಾಕ್ತೀವಿ, ಜೋಳ ಹಾಕ್ತೀವಿ.
ಹಾ,
ತಿರ್ಗಿ ಅದ್ರ ಜೊತೆಗೆ ಬೆಳಿಗ್ಗೆ ಟೈಮು ಅವಕ್ಕೆ ಕಡಲೆ ಹೊಟ್ಟು ಹಾಕ್ತೀವಿ. ನೋಡಿ, ಆ ಬಾಕ್ಸ್ಗೆ ಕ್ಲೀನ್ ಮಾಡಿಬಿಟ್ಟು ಈ ಬಾಕ್ಸಲ್ಲಿ ಕಡಲೆ ಹೊಟ್ಟು ಹಾಕಿದ್ರೆ ಎಲ್ಲ ಮೇಯ್ತವೆ.
ಕಡಲೆ ಹಿಟ್ಟಿಂದ.
ಅದು ಬಾಕ್ಸು ಒಳಗಡೆ ತಲೆ ಹಾಕಿ ಮಾತ್ರ ಮೇಯ್ತವೆ.
ಹಾಂ ಹಾಂ ಹಾಂ, ನೀರಿನ ವ್ಯವಸ್ಥೆಗೆಲ್ಲ ಇದ್ರಲ್ಲ.
ನೀರಿನ ವ್ಯವಸ್ಥೆಗೆಲ್ಲ ಇದು ತಿರ್ಗಿ ನೀರು ಹಾಕ್ಬೇಕಾದ್ರೆ ಒಂದು ಔಷಧಿ ಕೊಡ್ತಾರೆ, ಒಂದೆರಡು ತೊಟ್ಟು ಹಾಕ್ಬಿಟ್ರೆ ಯಾವುದೇ ರೀತಿ ಕಾಯಿಲೆ ಬರಲ್ಲ, ಯಾವುದು ನಮ್ಮ ಕಾಯಿಲೆ ಬರಲ್ಲ.
ಕಾಯಿಲೆ ಬರಲ್ಲ.
ಆವಾಗವಾಗ ನಮ್ಮ ಮೇಡಮ್ ಒಬ್ಬರು ಇದ್ದಾರೆ, ಆ ಮೇಡಮ್ ಬಂದ್ಬಿಟ್ಟು ಇಂಜೆಕ್ಷನ್ ಕೊಡ್ತಾರೆ. 6 ತಿಂಗಳಿಗೊಂದ್ಸಲ, ವರ್ಷಕ್ಕೊಂದ್ಸಲ ಯಾವುದೋ ಇಂಜೆಕ್ಷನ್ ಕೊಡ್ತಾರೆ.
ಯಾವ್ದಾದ್ರು ಮೇಕೆ ಮರಿ ಕುರಿ ಮರಿ ಸತ್ತಿದ್ಯಾ ಅಂದ್ರೆ ನಿಮ್ ಶೆಡ್ಡಲ್ಲಿ ಯಾವ್ದಾರ ಸತ್ತಿದ್ಯಾ ತಂದ್ಮೇಲೆ ನೀವು ತಂದ
ಹಾಂ, ಸತ್ತಿರೋದು ಹಾಂ ಇವೆ, ಸತ್ತಿರೋದು ಇದೆ. ಆವಾಗ ಈ ರೋಗ ಏನಿಲ್ಲ, ಒಂದಕ್ಕೊಂದು ಗುದ್ದಾಡಿ ಸತ್ತಿ ಇದಾಕವೆ.
ಏನಾದ್ರು ರೋಗ ಆಗಿ?
ಹಂಗೆ
ಒಂದಕ್ಕೊಂದು ಗುದ್ದಾಡ್ತವೆ.
ಹಾಂ, ಕಟ್ಟಲ್ಲ ಕಟ್ಟಲ್ಲ
ಅದಕ್ಕೇನ್ ಕೆಟ್ಟಲ್ಲ, ಹಂಗೆ ಫ್ರೀ ಬಿಟ್ಟು.
ಫ್ರೀ ಇಲ್ಲೇ ಇರ್ತದೆ.
ಕಟ್ಟಲ್ಲ, ಫ್ರೀಯಾಗಿರ್ತವೆ.
ಅಂದ್ರೆ ಗೊಬ್ಬರ ಎಲ್ಲ ಹೆಂಗ್ ಮಾರ್ತೀರಾ ಅಂದ್ರೆ ಹೆಂಗ್ ಲೋಡ್,
ಗೊಬ್ಬರ ನಾವು ಸ್ಟಾಕ್ ಮಾಡ್ತೀವಿ. ಸ್ಟಾಕ್ ಮಾಡೋದು ನಮ್ಮದೇ ಜಮೀನು ಇದೆಯಲ್ಲ, ಆ ಜಮೀನಿಗೆ ಹಾಕಿ ಹೊಡ್ಕೋತೀವಿ.
ಎಷ್ಟ್ ಲೋಡ್ ಆಗುತ್ತೆ ಅಂದ್ರೆ ವರ್ಷಕ್ಕೆ?
ನಮ್ದೇನಿಲ್ಲ ಅಂದ್ರೆ ವರ್ಷಕ್ಕೆ ಒಂದು 15 ಲೋಡ್ 20 ಲೋಡ್ ಗೊಬ್ಬರ ಆಗುತ್ತೆ 10 ವೀಲಲ್ಲಿ
ಹೌದಾ? ಲಾರಿಲಿ?
ಲಾರಿ.
ಓಕೆ, ಹಸಿದಷ್ಟೇ, ಹಸಿಂದ 15 ಲೋಡ್ ಆಗುತ್ತೆ.
ಅಷ್ಟೊತ್ತಿಗೆಲ್ಲ ಒಣಗ್ತದೆ ಒಂದು ವರ್ಷ.
ಒಣಗಿರುತ್ತಲ್ಲ ಅದೇ ಹಸಿದ್ 15 ಲೋಡ್ ಆಗುತ್ತೆ.
ಹಾಂ ಹೌದು.
ಕುರಿಯೋದೆಲ್ಲ ಅದು ಕುರಿದೆಲ್ಲ ಕುರಿಯ ಗೊಬ್ಬರ, ಕುರಿ
ಹಾಂ, ಕುರಿದು ಈ ಸೈಡಲ್ಲಿ ಅದಕ್ಕೆ ಬೇರೆ, ಅದು ಬೇರೆ ಮಾಡ್ತೀವಿ.
ಅದೆಷ್ಟು ಲೋಡ್ ಆಗುತ್ತೆ?
ಅದು ಏನಿಲ್ಲ ಅನ್ನೋ ಒಂದು 5 ಟ್ಯಾಕ್ಟ್ರ್ 6 ಟ್ಯಾಕ್ಟ್ರ್ ಆಗುತ್ತೆ.
ಮಾರ್ಕೊಳಲ್ಲ ನೀವು, ನಿಮಗೆ ಬೇಕಾದ್ರೆ.
ಮಾರೋದು ನಮಗೆ ಬೇಕು. ಹಾಂ, ನಮ್ಮದು ಜಾಗ ಎಲ್ಲ ಸುಮಾರು ಇಲ್ಲ ಅಂತಂದ್ರೆ ಒಂದು 10 ಎಕರೆ ಗಂಟೆನೂ ಇದೆ.
ಎಷ್ಟು ಎಕರೆ ಇದೆ ನಿಮ್ದು? ಅಂದ್ರೆ ಅಲ್ಲೇ ನೀವೆಲ್ಲ ಇದನ್ನ ಬೆಳ್ಕೊಳೋದು,
ಎಲ್ಲ ಇದಕ್ಕೆ ಇವಕ್ಕೆ ಬಳಸ್ಕೊಳ್ಳೋದು ಮೇವು ಕುರಿಗಳಿಗೆ, ಹಸುಗಳಿಗೆ, ಮೇಕೆಗಳಿಗೆ ಮೇವುಗೋಸ್ಕರ.
ಮೇವು ಬೆಳೆಯೋಸ್ಕೋಸ್ಕರ. ಇದಿಷ್ಟೊಂದೆಲ್ಲ ಕಟ್ಕೊಂಡಿದ್ದೀರಲ್ಲ, ನೀರಿನ ವ್ಯವಸ್ಥೆಗೆ ಏನ್ ಮಾಡ್ಕೊಂಡಿದ್ದೀರಾ?
ಹಾಂ,
ನೀರಿನ ವ್ಯವಸ್ಥೆ.
ಬೋರ್ ಏನಾರ ಐತಾ?
ಬೋರ್ ಇದೆ, ಬಾವಿ ಇದೆ, ನೀರಿನ ವ್ಯವಸ್ಥೆ ಎಲ್ಲ ತುಂಬ.
ಬಾವಿ.
ತಿರ್ಗಿ ನಮ್ಮದು ಇದಕ್ಕೋಸ್ಕರನೇ ಟ್ಯಾಂಕರ್ ಇದೆ.
ಹಾ ಹಾ.
ಟ್ಯಾಂಕ್ ಇವಕ್ಕೋಸ್ಕರನೇ ನಾವು ನೀರಿನ ವಾಟರ್ ಟ್ಯಾಂಕ್ ಮಾಡಿಕೊಂಡಿದ್ದೀವಿ ಹಸುಗಳಿಗೋಸ್ಕರನೇ.
ಸರ್, ಈಗ ಯಾರಾದ್ರೂ ನಿಮ್ ವಿಡಿಯೋನ ನೋಡಿ ಯಾರಾದ್ರೂ ಶುರು ಮಾಡ್ಬೇಕು ಅಂತ ಇದ್ರೆ ಸರ್ ಯಾವ ರೀತಿ ಶುರು ಮಾಡ್ಬೇಕು ಇವಾಗ?
ಸರ್, ಇದೆಲ್ಲ ಅವರು ಇದೇ ರೀತಿ ಮಾಡಬೇಕು. ಏಕೆ ಅಂತಂದರೆ ಹಸುಗಳಿಂದ ಯಾವುದೇ ಲಾಸು ಅಂತಾರೆ, ಯಾವುದೇ ರೀತಿ ಲಾಸ್ ಇಲ್ಲ ನಮಗೆ. ನಾವು ಯಾವ ರೀತಿ ಮಾಡ್ತೀವೋ ಆ ರೀತಿ ಮೇಲೆ ನಾವು ಆದಾಯ ಆಗುತ್ತೆ ನಮ್ಗೆ. ಇದರಿಂದ ಹಸುಗಳು ಕಟ್ಟಿದಾಗಿಂದ ನಮ್ಗೆ ಯಾವುದೇ ರೀತಿ ಲಾಸ್ ಅಂತೂ ಇಲ್ಲ. ನಾವು ಆದಾಯದಲ್ಲೇ ಇದ್ದೀವಿ.
ಫಸ್ಟ್ ಸಣ್ಣದಾಗಿ ಶುರು ಮಾಡಿ ದೊಡ್ಡದಾಗಿ ಮಾಡ್ಬೇಕಾ ಅಥವಾ ಫಸ್ಟಿಗೆ ದೊಡ್ಡದಾಗಿ ಮಾಡಿದ್ರೆ?
ಫಸ್ಟು ಸಣ್ಣದಾಗಿ ಮಾಡಬೇಕು. ಅವ್ರು ಸಣ್ಣದಾಗಿ ಮಾಡಿ ಅವ್ರಿಗೆ ಅನುಭವ ಆಗಬೇಕಲ್ಲ. ಅನುಭವ ಆದಾದ್ಮೇಲೆ ಅವರು ದೊಡ್ಡ ಮಟ್ಟಕ್ಕೆ ಲಾಸ ಆದಾಯನ ಅಂತ ನೋಡ್ಕೊಂಡು ಅವ್ರು ಇನ್ನೂ ಆದಾಯ ಬರ್ತು ಅಂತಂದರೆ ಇನ್ನೂ ತಂದು ಜಾಸ್ತಿ ತಂದು ಮಾಡಬೇಕು.